ಸ್ವಚ್ಛತಾ ಅಭಿಯಾನದಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಿಂದ ನಿರಂತರವಾಗಿ ನಮ್ಮದು ಪ್ರಕ್ರಿಯೆಗಳು ನಡೀತಾ ಇರ್ತವೆ, ಎಲ್ಲ ಒಂದು ವಿಧದಲ್ಲಿ, ಎಲ್ಲ ಪ್ರಕಾರಗಳಲ್ಲಿ. ಆದರೆ ಇವತ್ತು ವಿಶೇಷವಾಗಿ ಅಂದರೆ ನಮ್ಮ ಧಾರವಾಡದ ಒಂದು ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದಂಥ ಜೆ ಎಸ್ ಎಸ್ ಕಬ್ಬೂರು ಒಂದು ನಮ್ಮ ಡಿಪ್ಲೊಮೊ ಕಾಲೇಜ್ ಏನಿದೆ, ಅಲ್ಲಿಯ ಒಂದು ಎನ್ ಎಸ್ ಎಸ್ ಘಟಕದವರು, ಅದರಲ್ಲೂ ಮುಖ್ಯವಾಗಿ ಅದರ ಒಂದು ಕೋಆರ್ಡಿನೇಟರ್ ಆದಂಥ ಶ್ರೀಯುತ ಈರಣ್ಣ ಪತ್ತಾರ್ ಅವರ ನೇತೃತ್ವದಲ್ಲಿ ಇವತ್ತೆಲ್ಲ ಸ್ಟೂಡೆಂಟ್ಸ್ಗಳು ಇವತ್ತು ಸ್ವಚ್ಛತಾ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದಾರೆ. ಹೀಗಾಗಿ ಮೊದಲಿಗೆ ನಾವು ಪಾಲಿಕೆ ವತಿಯಿಂದ ಅವರಿಗೆ ಅಭಿನಂದನೆಯನ್ನು ಹೇಳ್ತಾ ಇದ್ದೀವಿ. ಯಾಕಂದರೆ ಇವತ್ತು ನಮ್ಮ ಪಾಲಿಕೆಯ ಒಂದು ಉದ್ದೇಶ ಅದೇ ಇದೆ. ಕೇವಲ ನಮ್ಮ ಪೌರ ಕಾರ್ಮಿಕರು, ನಮ್ಮ ಆರೋಗ್ಯ ವಿಭಾಗ, health inspectors, health supervisors and zonal assistant commissioners ಲೆವೆಲ್ನಲ್ಲಿ ಮಾತ್ರ ನಾವು ನಾವು ಕಾರ್ಯಕ್ರಮ ಮಾಡೋದಾಗಲಿ, ಸ್ವಚ್ಛತೆ ಮಾಡೋದಾಗಲಿ ಮಾತ್ರ ಮಾಡಿದರೆ ಸ್ವಚ್ಛತೆ ಪೂರ್ಣವಾಗುವುದಿಲ್ಲ. ಪೂರ್ಣ ಆಗ್ಬೇಕಂತಂದರೆ ಖಂಡಿತವಾಗಿಯೂ P P P, public participation is very important. So ಈ ಒಂದು ಸಾರ್ವಜನಿಕ ಸಹಭಾಗಿತ್ವಕ್ಕೆ ನಾವು ಪ್ರತಿಯೊಂದು ಒಂದು ಸಂಘ ಸಂಸ್ಥೆಗಳು ವಿನಂತಿ ಮಾಡ್ತೀವಿ, ಶಾಲೆ ಕಾಲೇಜುಗಳು ವಿನಂತಿ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಉತ್ತಮ ಪ್ರತಿಕ್ರಿಯೆ ದೊರೀತಾ ಇದೆ. ಯಾಕಂದರೆ ಈ ನಮ್ಮ ವಿದ್ಯಾರ್ಥಿ ಸಮೂಹ ಅವರು ಇದರ ಬಗ್ಗೆ ತಿಳುವಳಿಕೆ ಆಗಬೇಕು, ಜೊತೆಗೆ ಅವರು ಇದರಲ್ಲಿ ಪಾಲ್ಗೊಳ್ಬೇಕು. ಪಾಲ್ಗೊಂಡಾಗ ಮಾತ್ರ ಬರುವಂಥ ದಿನಮಾನಗಳಲ್ಲಿ ಇದರ ಒಂದು ಸ್ವಚ್ಛತೆಯ ಕಲ್ಪನೆಯೇ ಬೇರೆ ಒಂದು ನಿಟ್ಟಿನಲ್ಲಿ ಹೋಗುತ್ತೆ. ಅಂದಾಗ ನಮ್ಮ ಧಾರವಾಡ ಆಗಲಿ ಮತ್ತು ನಮ್ಮ ನಗರಗಳು ಸ್ವಚ್ಛತೆಯ ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಸ್ಥಳೀಯ ಸಂಘ ಸಂಸ್ಥೆಗಳು ಸಹ ಭಾಳಷ್ಟು ಜನ ಮುಂದೆ ಬರ್ತಾ ಇದ್ದಾರೆ. ಎಕ್ಸಾಂಪಲ್, ರೋಟರಿ ಕ್ಲಬ್ ಇರ್ಬೋದು, ಸ್ಥಳೀಯ ಒಂದಿಷ್ಟು ಸಾಹಿತಿಗಳು ಇರ್ಬೋದು, ಬುದ್ಧಿಜೀವಿಗಳು ಇರ್ಬೋದು, ಕನ್ನಡಪರ ಸಂಘಟನೆಗಳು ಇರ್ಬೋದು, ವಿವಿಧ ಥರವಾದಂಥ ಸಾಮಾಜಿಕ ಸೇವೆ ಇರುವಂಥ ಸಂಘ ಸಂಸ್ಥೆಗಳು ಸಹ ಇವತ್ತು ಬರ್ತಾ ಇದ್ದಾರೆ. ಅವರನ್ನು ನಾವು ಕರೆದುಕೊಂಡು ಒಂದು ಒಳ್ಳೆಯ ಉತ್ತಮವಾದಂಥ ಈ ಅರಿವು ಮೂಡುವಂಥ ಕೆಲಸ, ಜೊತೆಗೆ ನನ್ನ ಮನೆ ಯಾವ ರೀತಿ ಸ್ವಚ್ಛ ಇರುತ್ತೆ ಅದೇ ರೀತಿ ನನ್ನ ಬಡಾವಣೆಗಳು ಸ್ವಚ್ಛತೆ ಇರಬೇಕು ಅಂತ ಕಲ್ಪನೆ ಕೊಡಲಿ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಮತ್ತೊಮ್ಮೆ ಆ ಮಾಧ್ಯಮದ ಮೂಲಕ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಒಬ್ಬ ವಲಯ ಸಹಾಯಕ ಆಯುಕ್ತನಾಗಿ ದಯಮಾಡಿ ನಮ್ಮ ಧಾರವಾಡ ಮಹಾನಗರದ ಜನತೆ ಭಾಳ ಶಿಸ್ತು ಮತ್ತು ಸ್ವಚ್ಛತೆಗೆ ಆದ್ಯತೆ ಕೊಡುವವರು. ಅದಕ್ಕಾಗಿ ನಮ್ಮ ನಗರವನ್ನು ಮತ್ತಷ್ಟು ಸ್ವಚ್ಛತೆಯಲ್ಲಿ ನಾವು ಪ್ರಥಮ ಸ್ಥಾನದಲ್ಲಿ ಬರೋ ಹಾಗೆ ನಮ್ಮ ನಿಮ್ಮೆಲ್ಲರ ಪ್ರಯತ್ನ ಇರಲಿ. ನಿಮಗೆ ನಾನು ಮತ್ತೊಮ್ಮೆ ನಾನು ವಿನಂತಿ ಮಾಡ್ತಾ ಇದ್ದೀನಿ.